ಮನುಷ್ಯನೊಳಗ ನಿರ್ವಂಚನ ಪ್ರೇಮ, ನಿಷ್ಕಾಮ ಪ್ರೇಮ ಇತ್ತು ಅಂದ್ರೆ ಆ ಬದುಕು ಅತ್ಯಂತ ಸುಂದರವಾಗ್ತದೆ. ಇದು ಭಕ್ತಿ. ಭಕ್ತಿ ಅಂದ್ರೆ ಮತ್ತೇನಲ್ಲ, ಇಷ್ಟ ತಿಳ್ಕೊಳ್ಳೋದು. ನೋಡಪ್ಪ ಭಗವಂತನೇ, I am just an instrument. ನಾನು ಕರ್ತನಲ್ಲ, ನಾನು ಮಾಡುವಾತನಲ್ಲ, ನನ್ನ ಮುಖಾಂತರ ನೀ ಮಾಡಿಸ್ಕೊಳ್ಳಕತ್ತಿ. ನಂದೇನೂ ಇಲ್ಲ ಜಗತ್ತಿನಲ್ಲಿ, ಇದೆಲ್ಲ ಇರುವುದು ನಿಂದು. ನೀ ಕೊಟ್ಟ ಪ್ರಸಾದ ಅಂದಿ, ನಾ ಮಾಡಿದಿ ಅಂದಿ, ನಾ ದುಡ್ದೀನಿ ಅಂದಿ, ಅದು ಪದಾರ್ಥ ಆಗತ್ತ. ಯಪ್ಪ ನೀ ಕೊಟ್ಟಿದ್ದು ಅಂದಿ ಪ್ರಸಾದ ಆಗುತ್ತೆ. ಇಷ್ಟ ವ್ಯತ್ಯಾಸ ಅದ್ರೊಳಗೆ. ನಾ ದುಡ್ದಿದ್ದು ಅಂದಿ ಪದಾರ್ಥ ಆಗತ್ತೆ, ಯಪ್ಪ ಇದು ನೀ ಕೊಟ್ಟದ್ದು ಅಂದಿ ಪ್ರಸಾದ ಆಗುತ್ತೆ. ಬದುಕೇ ಒಂದು ಪ್ರಸಾದ ಆಗತ್ತಲ್ಲ. ಅವಾಗ ನಾ ಮಾಡ್ಲಿಕ್ಕೆ ನಾವ್ ಅಂತಿರ್ತೀವಿಲ್ಲ, ನಾ ಮಾಡೀನಿ, ಹೊಲ ಮಾಡೀನಿ, ಮನಿ ಮಾಡೀನಿ, ನಿಮಗ ಅಷ್ಟ ಅನಿಸೋಲ್ಲ, ನಮಗೂ ಅಂತಿರ್ತೈತಿ, ನಾನಾ ಮಠ ಮಾಡೀನಿ ಅಂತ ಅನಿಸ್ತಿರ್ತೈತಿ. ಅನ್ಸುದಿಲ್ಲ ಅಂತಲ್ಲ, ಎಲ್ಲರಿಗೆ ಅಂತ ಕನಸು ಬೀಳ್ತಾವೆ. ನಮ್ದು ಎಲ್ಲರದು ಹೆಂಗಂದ್ರೆ ಏನ್ ಮಾಡಿವಿ ನೀವ್ ಅಂತಿರ್ತೀರಿ, ಮನಿ ಕಟ್ಟಿ, ನಾ ಮನಿ ಕಟ್ಟಿನಿ. ಏನು ಕಟ್ಟಿಯಪ್ಪ? ದೇವರ ಮಣ್ಣ ನಿರ್ಮಾಣ ಮಾಡದಿದ್ರ, ದೇವರು ಕಲ್ಲು ನಿರ್ಮಾಣ ಮಾಡದಿದ್ರ, ದೇವರು ನೀರು ನಿರ್ಮಾಣ ಮಾಡದಿದ್ರ ನೀ ಮನಿ ಕಟ್ಲಿಕ್ಕೆ ಆಗ್ತಿತ್ತೇನು? ಸುಮ್ಮನೆ ನಮಗೊಂದು ಭ್ರಮ ಇರ್ತದ, ನಾನು ಮಠ ಕಟ್ಟಿನಿ, ನಾ ಮಠ ಕಟ್ಟಿನಿ ಅಂತ ನನಗನ್ನಿಸ್ತಿರ್ತೈತಿ. ನಮ್ದೆಲ್ಲರದು ಹೆಂಗಂದ್ರ ನಿಂಬುದು ನಮ್ಮದು ಕೂಡ. ಈ ಬಂಡಿ ಇರ್ತೈತಲ್ಲ ಹಳ್ಳ್ಯಾಗ, ಚಕ್ಕಡಿ ಹೊಡ್ಕೊಂಡು ಹೋಗ್ತಿರ್ತಾರ ಹೊಲಕ್. ಆ ಬಂಡಿ ಬುಡಕ್ ಒಂದು ನಾಯಿ ಹೋಗ್ತಿರ್ತೈತಿ ನೋಡ್ರಿ. ಅದು ಎತ್ ಬಂಡಿ ಎಳ್ಕೊಂಡ್ ಹೋಗ್ತಿರ್ತಾವ, ಅದ್ರ ಬುಡಕ್ ನಾಯಿ ಹೋಗ್ತಿರ್ತೈತಿ, ಹಂಗ ತೇಗ್ತಿರ್ತೈತಿ, ಅದು ತೇಗ್ತಿರ್ತೈತಿ ತೇಗ್ತಿರ್ತೈತಿ. ಮನಿ ಮಠ ಹೊಲದಿಂದ ಹೋಗಿ ಮನೆಗೆ ಕೊಳ್ಳ ಹರಿದ ಮೇಲೆ ಅದು ನಾಯಿ ತೇಗ್ತಿತ್ತು. ಮನ್ಯಾಗ ಆಕಳಿತ್ತು, ಅದು ಕೇಳ್ತಂತ, ಯಾಕೋ ದೋಸ್ತ ಎಷ್ಟು ತೇಕಕತ್ತಿಯಲ್ಲ. ಅವಾಗ ಅದು ನಾಯಿ ಅಂತಂತ, ಗೊತ್ತಿಲ್ಲನು, ಕಣ್ಣಿಗೆ ಕಾಣ್ಲಿಲ್ಲನು, ಬಂಡಿ ಹೊತ್ಕೊಂಡು ಬಂದಿನಿ ಹೊಲದಿಂದ ಅಂತ. ಹಂಗ ಮನಿ ಹೊತ್ತೀವಂತ ನಿಮಗ, ಮಠ ಹೊತ್ತೀವಂತ ನಮಗ, ನಾವೆಲ್ಲ ಬಂಡಿ ಬುಡಕಿನ ನಾಯಿ ಅಷ್ಟೇ, ಮತ್ತೇನೂ ಅಲ್ಲ. ಎಲ್ಲರೂ ಯಾರೂ ಹೊತ್ತಿಲ್ಲ, ಹೊತ್ತವ ಅವ ಅನ್ನೋದು ಭಕ್ತಿ ಅಷ್ಟೇ. ನಾವೇನೂ ಹೊತ್ತಿಲ್ಲ, ಅವ ಕೊಟ್ಟ ನಡೆಸ್ತಾನ ಅನ್ನೋದು ಭಕ್ತಿ. ನನ್ನದೇನೂ ಇಲ್ಲ, ಇದೆಲ್ಲ ಅವನದು ಅನ್ನೋದು ಭಕ್ತಿ. ಇದು ಭಕ್ತಿ, ಇದು ಇರಬೇಕಾಗ್ತದೆ. ನಮ್ಮದೇನಿದೆ ಹೇಳಿ ಈ ಜಗತ್ತಿನಲ್ಲಿ? ಅವಂದು ಅಂದ್ರೆ ಪ್ರಸಾದ ಆಗಿ ಬಿಡ್ತೈತಲ್ಲ ಬದುಕು, ಎಷ್ಟು ಸುಂದರ ಅದು. ಹಿಂಗಂದ್ರೆ ಬಹಳ ಸಂತೋಷ ಆಗ್ತದೆ. ನೀವು ನೋಡ್ರಿ, ಈಗ ಮನ್ಯಾಗ ನೀವು ಮನೆಗೆ ಹೋಗ್ತೀರಿ, ಹೆಣ್ಮಕ್ಳಿಗೆ ಇಷ್ಟಂದು ಬಿಡ್ರಿ, ನೀವು ಎಷ್ಟು ಸಂತೋಷ ಆಗತ್ತೆ. ಏ ನಮ್ದೇನೂ ಇಲ್ರಿ ಮನ್ಯಾಗ, ಎಲ್ಲ ಅವ್ರದ ಇರೋದು ಖರೆ, ಅವ್ರದನ ಇರ್ತೈತೆ ಅದು, ನಿಮ್ದೇನು ನಡೀದಿಲ್ಲ. ಸುಮ್ಮನೆ ಅನ್ರಿ ನೀವು ಮನ್ಯಾಗ ಹೋಗಿ, ಏ ನಮ್ದೇನೂ ಇಲ್ರಿ, ಎಲ್ಲ ಅವ್ರದ. ಮತ್ ಹೊರಗ್ ಹೋದ್ರಿ ದೋಸ್ತರು ಇರ್ತಾವೆ, ಏ ನಂದೇನಪ್ಪ ಎಲ್ಲ ನಿಂದ ಅನ್ನೋದು.
ಪೂಜಾದ ಕೋಲ್ಯಾಗ ಹೋಗಿ ಕೈ ಮುಗಿದು ದೇವರಿಗೆಲ್ಲ ನಿಂದಪ್ಪ ಅನ್ನೋದು. ಇಷ್ಟು ನೋಡ್ರಿ ನೀವು ಎಷ್ಟು ಮಜಾ ಇರ್ತೈತಿ. ಏನ್ ಮಾಡೋದು ಅಂದ್ರ, ಎದ್ದು ಕೂಡಲೇ ಸ್ನಾನ ಮಾಡಿದ್ರಿ, ಕೈ ಮುಗಿದು ದೇವರಿಗೆ ನಂದೇನಿಲ್ಲಪ್ಪ ಎಲ್ಲ ನಿಂದ ಅನ್ಬೇಕು. ಮನ್ಯಾಗ ಹೊರಗೆ ಬಂದ ಕೂಡಲೇ ಅವ್ರ ನಷ್ಟ ತಂದು ಕೊಡ್ತಾರೆ, ಏನ್ ನಂಬುದೇನಿಲ್ಲಪ್ಪ, ಏನೂ ಇಲ್ಲ, ಎಲ್ಲ ಅವ್ರದೈತಂತ ನಮ್ಮ ಮನಿ ಚಂದ, ಎಲ್ಲ ಅವ್ರದ ಅನ್ಬೇಕು. ಹೊರಗೆ ಹೋದ್ರಿ ದೋಸ್ತರು ಬರ್ತಾರೆ, ನಂದೇನಿಲ್ಲಪ್ಪ ಎಲ್ಲ ಅವ್ರದ ಅನ್ಬೇಕು. ಮತ್ ಕೊನೆಗೆ ಆ ಕಡೆ ಈ ಕಡೆ ನೋಡಿ ಯಾರು ಇಲ್ದಾಗಷ್ಟ ನಂದ್ ಅನ್ಬೇಕಂದ್ರ ಮಜಾ ಇರ್ತದೆ, ಅವಾಗಷ್ಟ ನಂದ್ ಅನ್ಕೋಬೇಕು. ಹೆಂಗ್ ಬದುಕುವುದಷ್ಟೇ, ಅದಕ್ಕೆ ಭಕ್ತಿ ಅಂತ ಕರೀತಾರೆ. ನಿರ್ವಂಚನೆಯಿಂದ ಬದುಕೋದು, ಏನ ಮಾಡ್ಲಿ ನಿಷ್ಕಾಮದಿಂದ ಮಾಡೋದು, ಅದು ಭಕ್ತಿ. ಕೊನೆಯ ಮಾತು ಅಂದ್ರ ಹೆಚ್ಚು ಕುಂದಿಲ್ಲದಿಪ್ಪುದೇ ಸಮಯಾಚಾರ. ಬಹಳ ತನ್ನ ಸಮಯ ನನಗ್ ಗೊತ್ತೈತಿ, ನೀವೇನ್ ಇನ್ನೂ 10-15 ದಿವಸ ಮನೆಗೆ ಹೋಗೋ ಲೆಕ್ಕದಾಗ ಇಲ್ಲ ಯಾರು. ಆರಾಮ್ ಪ್ರಸಾದ, ದೊಡ್ಡ ದೊಡ್ಡ ಕಲಾವಿದರು, ದೊಡ್ಡ ದೊಡ್ಡ ಸ್ವಾಮಿಗಳು, ಒಂದ್ 15-20 ಗೆಸ್ಟ್ ಹೌಸ್ ಒಂದು ಕಟ್ಟಿಸ್ಬಿಡ್ರಿ ಆರಾಮ್, ಏನ್ ಮನಿ ಬೇಡ ಏನ್ ಬೇಡ. ಹೆಚ್ಚು ಕುಂದಿಲ್ಲದಿಪ್ಪುದೇ ಸಮಯಾಚಾರ. ಈ ಮಾತುಗಳನ್ನು ತಿಳ್ಕೊಳ್ಳೋದಲ್ಲ, ಎಷ್ಟು ಸರಳ ಸರಳವಾಗಿ ಬದುಕು ಕಟ್ಲಿಕ್ಕೆ ಅವ್ರು ಹೇಳ್ತಾರೆ. ಸಮಯ ಅಂದ್ರೇನು, ಸಮಯಾಚಾರ ಅಂದ್ರೇನು, ಮತ್ತೆ ಹೆಚ್ಚು ಕುಂದಿಲ್ಲದಿಪ್ಪುದೇ ಅಂತಾರಲ್ಲ ಅವರು ಶರಣರು. ಸಮಯ ಅಂದ್ರ what is time, ಏನು ಕಾಲ? ಸಮಯ ಅಂದ್ರ ಇದೊಂದು ಅವಕಾಶ ಅಷ್ಟೇ. ಈಗ ದೊಡ್ಡವ್ರಂತಾರ ನೋಡ್ರಿ, ಮಾನುಷ ಜನ್ಮ ಈ ಶುಭ ಸಮಯ ಇನ್ನೇಸು ಕಾಲಕ್ಕೆ ದೊರಕುವುದು. ಈ ಮನುಷ್ಯ ಜನ್ಮ ಪಡ್ಕೊಂಡು ಬಂದಿವಲ್ಲ, ಇದೇ ಒಂದು ಒಳ್ಳೆಯ ಸಮಯ ಅಂತ ತಿಳ್ಕೊಳ್ಳೋದು. ಮತ್ತಿಲ್ಲಿ ಬಂದ ಮೇಲೆ ಹೇಗೆ ಲೋಕ ಕಲ್ಯಾಣದ ಕಾರ್ಯಗಳನ್ನು ಮಾಡ್ತಾ ಬದುಕಬೇಕನ್ನುವ ಆಚರಣೆ ಇದೆಯಲ್ಲ, ಅದೇ ಆಚಾರ ಅದು. ಇದು ಸಮಯ ಆಚಾರ. ಈ ಮನುಷ್ಯ ಪ್ರಾಣಿಗಳು ಬದುಕ್ತಾವ, ಉಂಡು ತಿಂದು ಅವು ಬದುಕ್ತಾವ. ಮತ್ತು ನೀನು ಉಂಡು ತಿಂದು ಬದುಕದೆ ಅಂದ್ರೆ ಈ ಬದುಕಿಗೇನು ವ್ಯತ್ಯಾಸದ ಹೇಳಿ? ದೇವರು ನಿನಗೊಂದು ಇಷ್ಟು ಸುಂದರವಾದ ಜೀವನ ಕೊಟ್ಟಾನ, ಬದುಕಲಿಕ್ಕೆ ಈ ಜಗತ್ತು ಕೊಟ್ಟಾನ, ನೀ ಏನು ಕೊಟ್ಟಿಯಪ್ಪ ಈ ಜಗತ್ತಿಗೆ? ಒಂದು ಕ್ಷಣ ವಿಚಾರ ಮಾಡಿ ನೋಡು. ಮನುಷ್ಯ ಒಂದು ಕ್ಷಣ ವಿಚಾರ ಮಾಡಬೇಕಲ್ಲ, ದೇವರಿಷ್ಟೆಲ್ಲ ನಮಗ್ ಕೊಟ್ಟಾನಲ್ಲ, ಜಗತ್ತಿಷ್ಟೆಲ್ಲ ನಮಗ್ ಬದುಕಲಿಕ್ಕೆ ಅವಕಾಶ ಮಾಡಿ ಕೊಟ್ಟೈತಲ್ಲ, ನಾವೇನು ಕೊಟ್ಟಿವಿ ಹೇಳಿ ಜಗತ್ತಿಗೆ? ಮನುಷ್ಯ ಏನು ಕೊಟ್ಟಾನ? ಈಗ ನೀವು ನೀರಡಿಕಾದ್ರೆ ನೀರು ತಗೊಂತೀರಿ, ಒಂದು ಬಿಸ್ಲೇರಿ ಬಾಟ್ಲಿ ತಗೊಂತೀರಿ. ಒಂದು ಬಿಸ್ಲೇರಿ ಬಾಟ್ಲಿ ತಗೊಂಡ್ರ 50 ರೂಪಾಯಿ ತಗೊಂತಾರ ನಿಮ್ ಕಡೆಯಿಂದ. ಒಂದು ಸುಮ್ಮನೆ ಸಣ್ಣ 1 ಲೀಟರ್ ಬಾಟ್ಲಿಗೆ, ಬಿಸ್ಲೇರಿ ಬಾಟ್ಲಿಗೆ 50 ರೂಪಾಯಿ ಕೊಟ್ಟಿರಿ. ನಮ್ಮ ಸಲುವಾಗಿ ಹೊಳೆ ಹಳ್ಳ ಕೆರೆಗಳನ್ನ ತುಂಬಿಸಿದ ದೇವನಿಗಾಗಿ ನಾವೇನು ಕೊಟ್ಟಿವಿ ಹೇಳಿ?
ಒಂದು ಹೋಟೆಲ್ದಾಗ ಹೋದ್ರ ಒಂದು ಊಟ ಮಾಡಿದ್ರೆ 50 ರೂಪಾಯಿ ತಗೊಂತಾರ ಅವ್ರು ನಿಮ್ ಸಲುವಾಗಿ. ಒಂದು ಊಟಕ್ಕೆ ಒಂದು ಹೊತ್ತು ಊಟ ಕೊಟ್ರ 50 ರೂಪಾಯಿ ಕೊಟ್ಟು ಬಂದಿವಿ. ಜೀವನ ಇರೋ ಮಟ್ಟ ನಮಗ ಅನ್ನ ಹಾಕಿ ಸಲುವಿದ ಭಗವಂತನಿಗೆ ನಾವೇನು ಕೊಟ್ಟಿವಿ ಹೇಳಿ? ನಾವು ಮನಿ ಲೈಟ್ ಉರಿಸ್ತೀವಿ, ಕರೆಂಟ್ ಬಿಲ್ ತಿಂಗಳಿಗೊಮ್ಮೆ ಅವರು ಕರೆಂಟ್ನವರು KPTCL ನವರು ಬಂದು ಕರೆಂಟ್ ಬಿಲ್ ಕೇಳ್ತಾರೆ ನಮಗ್. ಇಡೀ ಜಗತ್ತಿಗೆ ಸೂರ್ಯ ಚಂದ್ರರ ಬೆಳಕು ಕೊಟ್ಟಾನಲ್ಲ, ಯಾವ ಕರೆಂಟ್ ಬಿಲ್ ಕೇಳಲಾರ್ದಂಗ ಅವನಿಗೇನು ಕೊಟ್ಟಿವಿ ನಾವು? ನಿಮ್ಮ ಗಾಡಿ ಪಂಚರ್ ಆಗ್ತೈತಿ, ಸೈಕಲ್ ಪಂಚರ್ ಆಯ್ತು ಅಂದ್ರ ಅದರ ಹವಾ ಹಾಕ್ಸ್ಲಿಕ್ಕೆ ಪಂಚರ್ ತಿದ್ದಿಸ್ಲಿಕ್ಕೆ 5 ರೂಪಾಯಿ ಕೊಟ್ಟು ಬರ್ತೀರೋ ಇಲ್ಲ? ಸುಮ್ಮನೆ ಒಂದು ಸೈಕಲ್ ಟ್ಯೂಬ್ ಪಂಚರ್ ಆದ್ರ ಹವಾ ಹಾಕಿ ತಿದ್ದಿಸ್ಲಿಕ್ಕೆ 5 ರೂಪಾಯಿ ಕೊಟ್ಟು ಬರ್ತೀರಿ. ಆದ್ರೆ ಭಗವಂತ ಇದೊಂದು ತೊಗಲಿನ ದೇಹ ಅನ್ನೋದೇ ಒಂದು ತೊಗಲಿನ ಟ್ಯೂಬ್ ಇದು. ಈ ಟ್ಯೂಬಿನೊಳಗ 9 ರಂಧ್ರಗಳಿಟ್ಟು ಅದರೊಳಗ ಹವಾ ತುಂಬಿ ಹವಾ ಹೋಗಲಾರ್ದಂಗ ನಿನ್ನ ಜೋಪಾನ ಮಾಡ್ಯಾನಲ್ಲ, ಅವನಿಗೇನು ಕೊಟ್ಟಿಯಪ್ಪ ನೀನು? ಇದರ ಅರಿತುಕೊಂಡು ಬದುಕುವುದೈತಲ್ಲ, ಅದೇ ಸಮಯಾಚಾರ. ಮನುಷ್ಯ ಇದನ್ನು ಕಲ್ಕೊಳ್ಳೋದಷ್ಟೇ. ಇದು ಈ ಸಮಯವನ್ನ ಇನ್ನು ಹೆಂಗ ಬದುಕುವುದು ಅಂದ್ರೆ ಹೆಚ್ಚು ಕುಂದಿಲ್ಲದೆ ಇದು ಬದುಕೈತಲ್ಲ. ಈ ಜೀವನದೊಳಗ ಎರಡೂ ಬರ್ತಾವ. ಒಮ್ಮೆ ಶ್ರೀಮಂತಿಕೆ ಬರ್ತೈತಿ, ಒಮ್ಮೆ ಬಡತನ ಬರ್ತೈತಿ, ಒಮ್ಮೆ ಗೆಲುವು ಬರ್ತೈತಿ, ಒಮ್ಮೆ ಸೋಲು ಬರ್ತೈತಿ, ಒಮ್ಮೆ ಸುಖ ಆಗ್ತೈತಿ, ಒಮ್ಮೆ ದುಃಖ ಆಗ್ತೈತಿ, ಒಮ್ಮೆ ನೋವು ಬರ್ತೈತಿ, ಒಮ್ಮೆ ನರಳುವಿಕೆ ಇರ್ತೈತಿ, ಒಮ್ಮೆ ಮಾನ ಬರ್ತೈತಿ, ಒಮ್ಮೆ ಅಪಮಾನ ಬರ್ತೈತಿ, ಒಮ್ಮೆ ಹೆಚ್ಚರ ಆಗಲಿ ಕಡಿಮೆ ಆಗಲಿ ಇವು ಹೊರಗೆ ನಡಿಬೇಕು. ನಿನ್ನ ಮನಸ್ಸಿನೊಳಗ ಸದಾ ಪ್ರಸನ್ನತೆ ಇರಬೇಕು. ಇದು ಸಮಯಾಚಾರ. ಇದು ಹೀಗೆ ಬದುಕುವುದನ್ನು ಕಲಿಬೇಕಲ್ಲ ಮನುಷ್ಯ. ಏನೋ ನಡೀತದೆ. ಮನುಷ್ಯ ಒಂದು ಸೂತ್ರ, ಒಂದು ಮಾತು ನೆನಪಿಡಬೇಕು. ಏನಂದ್ರ, ಈ ಜಗತ್ತೇನಿದೆಯಲ್ಲ ಇದು ಇದ್ದಂಗಿರುವುದಿಲ್ಲ, ಇದು ಬದಲಾಗ್ತದೆ, ಇದು ಸತ್ಯ. ಇದು ಇಲ್ಲಿ ಏನೇ ಇರಲಿ ಇದು ಇದ್ದಂಗಿರುವುದಿಲ್ಲ, ಒಟ್ಟು ಬದಲಾಗ್ತದೆ. ಇದು ಬದಲಾವಣೆ ಮಾತ್ರ ಈ ಜಗತ್ತಿನಲ್ಲಿ ಸತ್ಯ ಅಂತ ತಿಳ್ಕೊಂಡಿವಿ, ಅದು ಸಮಯಾಚಾರ. ಅದು ದೇಹ ಐತಿ ಅಂದ ಮೇಲೆ ರೋಗ ರುಜಿನಿ ಮುಪ್ಪ ಬರುವ ಅಲ್ಲ. ನಾವಂತೀವಿ ಎಷ್ಟು ದೇವ್ರಿಗೆ ದೀರ್ಘ ನಮಸ್ಕಾರ ಹಾಕಿವ್ರಿ, ಎಷ್ಟು ಗುಡಿ ಪೂಜಾ ಮಾಡಿವ್ರಿ, ನಮ್ಗೆ ಯಾಕೆ ಜಡ್ ಬರ್ಬೇಕ್ರಿ, ಮತ್ ಸಾಷ್ಟಾಂಗ ನಮಸ್ಕಾರ ಹಾಕಿವ್ರಿ, ರೋಗ ಯಾಕೆ ಬರ್ಬೇಕಂದ್ರ ದೇಹ ಅದು ಬರುವುದೇ ಅದು ಅಂತ. It is permanent. ಏನು ಈ ಜಗತ್ತಿನಲ್ಲಿ ನಿಯಮ ಅಂದ್ರೆ ಇದ್ದದ್ದಿದ್ದಂಗಿರುವುದಿಲ್ಲ, ಇದು ಬದಲಾವಣೆಯ ನಿಯಮಕ್ಕೊಳಪಟ್ಟೈತಿ. ಈಗ ನಿಮ್ಮದ ಉದಾಹರಣೆ ತಗೊಳ್ರಿ. ಈಗ ನಿಮ್ ಮದುವೆ ಆಗ್ತಿರ್ತೈತಿ, ಇದು ಜಗತ್ತು ಜೀವನ ಇದ್ದಂಗಿರುವುದಿಲ್ಲ, ಇದು ಬದಲಾಗ್ತಿರ್ತೈತಿ. ಇದು ಈಗ ನೀವು ಮದುವೆ ಇರ್ತೈತಿ, ಮದುವೆಯಾಗ ಫೋಟೋ ತೆಗಿತಿರ್ತಾರಲ್ಲ ನಿಮಗ್, ಮದುವೆಯಾಗ ಫೋಟೋ ತೆಗಿಯಾಗ ಫೋಟೋಗ್ರಾಫರ್ ಅಂತಿರ್ತಾನೆ ಇಲ್ಲ ನಿಮ್ಗೆ, ಏನಂತಿರ್ತಾನೆ? ಸ್ಮೈಲ್ ಪ್ಲೀಸ್, ಸ್ಮೈಲ್ ಪ್ಲೀಸ್ ಅಂತಿರ್ತಾನೆ ಇಲ್ಲ? ಈಗಷ್ಟು ನಗು ನೀನ್ ಅಂತಿರ್ತಾನ.
ಈಗಷ್ಟ ನಗು ನೀನು, ಪ್ಲೀಸ್ ಸ್ಮೈಲ್. ಈಗಷ್ಟ ನಗು, ಮುಂದೆ ಖಾಯಂ ಅಳದೈತ್ ನೀನು. ಮತ್ತೆ ನಿಮ್ ಮ್ಯಾರೇಜ್ನಾಗಿನ ಫೋಟೋ ತೆಗೆದ್ ನೋಡ್ರಿ, ಅವಾಗಿನ ಫೋಟೋನು ನೋಡ್ರಿ, ಈಗ ಫೋಟೋ ತೆಗೆಸ್ಕೊಡ್ರಿ, ಎರಡು ಕುಂತು ನೋಡ್ರಿ ಒಂದ್ ಸ್ವಲ್ಪ. ಮನ್ಯಾಗ ನೋಡ್ಬ್ಯಾಡ್ರಿ, ಎಲ್ರಿ ದೂರ ಗುಡ್ದಾಗ ಹೋಗಿ ನೋಡ್ರಿ ನೀವು, ಎರಡಕ್ಕೂ ಟ್ಯಾಲಿ ಮಾಡ್ಕೊಡ್ರಿ. ಅವಾಗಿನ ಫೋಟೋ ಈಗಿನ ಫೋಟೋ ಹಂಗಾದವ ನೋಡ್ರಿ ನೀವು. ಅವು ಬಾಳ್ ಮಂದಿ ಮನಿಗ್ ಹೋಗಿರ್ತೀವಿ, ಅಲ್ಲಿ ಕೇಳ್ತಾವ ಫೋಟೋ ತೋರಿಸ್ತಿರ್ತಾರೆ, ಅಪ್ಪ ಇವ್ ನಮ್ಮ ಮದುವೆ ಆಗಿನ ಫೋಟೋ ರೀ, ನಾವ್ ನೋಡ್ಕೊಂತ ಕುಂತಿರ್ತೀವಿ. ಅವ್ರ ಕಂಪ್ಲೇಂಟ್ ಹೇಳ್ತಾರೆ, ನನಗ ಇವ್ರಿಗೆ ಒಟ್ಟು ಹೊಂದಿಕೆನೇ ಇಲ್ಲ ನೋಡ್ರಿ ಅಪ್ಪ. ಅವಾಗ ಮದುವೆಯಾಗ ನೋಡ್ಬೇಕು, ಒಂದು ಕೋಕೋ ಕೋಲಾ ಬಾಟ್ಲಿ, ಒಂದ ಬಾಟ್ಲಿ ಸ್ಟ್ರಾ ಎರಡು, ಸ್ಟ್ರಾ ಎರಡು ಇಟ್ಟಿರ್ತಾರೆ, ಬಾಟ್ಲಿ ಒಂದ ಇಟ್ಟಿರ್ತೈತಿ. ಅದ ಫೋಟೋ ತೆಗಿಸಿ ನಮಗ್ ತೋರಿಸ್ತಿರ್ತಾರ, ಮತ್ ಕಂಪ್ಲೇಂಟ್ ಹೇಳ್ತಿರ್ತಾರೆ, ಯಪ್ಪ ಒಟ್ಟ ಹೊಂದಿಕೆ ಇಲ್ಲ ನೋಡ್ರಿ ನಮ್. ಏನ್ ಅದು ಖರೆ, ಫೋಟೋದೊಂದು ಖರೆ ಅನ್ಬೇಕು, ಈಗ ಇರೋದು ಖರೆ ಅನ್ಬೇಕು, ಅವಾಗ ಅದ ಖರೆ ಈಗಿದ ಖರೆ ಅಷ್ಟೆ. ಅಂದ್ರೆ ಇದು ಬದುಕು ಇದ್ದಂಗಿರುವುದಿಲ್ಲ. ನೀವು ಮದುವೆ ಆಗೋದಕ್ಕಿಂತ ಮುಂಚೆ ನೋಡ್ತಿರ್ಬೇಕು, ಹುಡುಗರು ಅಂತಿರ್ತವೆ, ಈಗ ನಾ ಮಾಡ್ಕೊಂಡ್ರೆ ನಿನಗ ಮಾಡ್ಕೊಳ್ಳ, ನೀ ಇರ್ಲಿಲ್ಲ ಅಂದ್ರೆ ನಾ ಬದುಕಕ್ ಆಗೋದಿಲ್ಲ, ನೀ ಇರ್ಲಿಲ್ಲ ಅಂದ್ರೆ ನಾ ಇರುವುದೇ ಇಲ್ಲ. ಯಾವಾಗಿದು? ಮದುವೆ ಆಗೋದಕ್ಕಿಂತ ಮುಂಚೆ. ಮದುವೆ ಆದ 2 ವರ್ಷ, 1 ವರ್ಷ, 2 ವರ್ಷ ಹೋಗಕ್ಕಿಲ್ಲ ಅನ್ನಿಸ್ತೈತಿ ನನಗ. ಮದುವೆ ಆಗೋದಕ್ಕಿಂತ ಮುಂಚೆ ನೀ ಇರ್ಲಿಲ್ಲ ಅಂದ್ರೆ ನಾ ಬದುಕೋದಿಲ್ಲ. ಮದುವೆ ಆದ್ಮೇಲೆ ಕೇಳ್ರಿ, ಈ ಮನ್ಯಾಗಿಲ್ಲ ನೀ ಇರ್ಬೇಕು ಅಂದು ಇಲ್ಲ ನಾ ಇರ್ಬೇಕು ಅಂತ. ಅಂದ್ರೆ ಈ ಬದುಕೇನಿದೆ ಇದು ಇದ್ದಂಗೆ ಇರೋದಿಲ್ಲ ಅಂತ it always changes. ಇದು ಬದಲಾವಣೆ ಮಾತ್ರ ಸತ್ಯ ಈ ಜಗತ್ತಿನಲ್ಲಿ.